ನಮಸ್ಕಾರ ಸ್ನೇಹಿತರೆ, welcome to the class. ಯಾರೆಲ್ಲ ಜಾಯಿನ್ ಆಗಿದ್ದೀರಿ ಎಲ್ರಿಗೂ ಕೂಡ ನಮಸ್ಕಾರ, ತರಗತಿಗೆ ಸುಸ್ವಾಗತ ಸ್ನೇಹಿತರೆ. ಸೊ ಇವತ್ತಿನ ಈ ಒಂದು ಭಾಗದಲ್ಲಿ ನಾವು ಹದಿನೈದು ಪ್ರಮುಖ ಪ್ರಶ್ನೋತ್ತರಗಳ ಬಗ್ಗೆ ಚರ್ಚೆ ಮಾಡೋಣ. ಮುಖ್ಯವಾಗಿ ಯಾವುದಕ್ಕಂತಂದ್ರೆ ಕರ್ನಾಟಕದ ಅಣೆಕಟ್ಟುಗಳು ಎನ್ನುವಂತಹ ಒಂದು ಟಾಪಿಕ್ಗೆ ಸಂಬಂಧಪಟ್ಟಂಗೆ ಕರ್ನಾಟಕದ ಅಣೆಕಟ್ಟುಗಳು ಅಂತಕ್ಕಂಥದ್ದು. ಸ್ನೇಹಿತರೆ, ನಿಮ್ಗೆ ಈಗಾಗಲೇ ಗೊತ್ತಿದೆ, S D F D A time table announce ಆಗಿರುವಂಥದ್ದು. ಎಫ್ ಡಿ ಎ ಎಕ್ಸಾಮ್ ಏನಿದೆಯಲ್ಲ ಅದು ಜನವರಿ ಇಪ್ಪತ್ನಾಲ್ಕಕ್ಕೆ ಇರುವಂಥದ್ದು. ಇನ್ನು ಎಸ್ ಡಿ ಎ ಪರೀಕ್ಷೆ ಅದು ಫೆಬ್ರವರಿ ಹದಿನಾಲ್ಕಕ್ಕಿದೆ, ಹೌದಾ? K P C group C ಬಗ್ಗೆ ಏನಾದರೂ ಇನ್ನೂ ಕೂಡ ಮಾಹಿತಿ ಸಿಕ್ಕಿಲ್ಲ, ಮುಂದೆ ಇದಾದ ನಂತರ ತೆಗೆದುಕೊಳ್ಬೋದೇನೋ. ಸೊ ಈಗ ಇದನ್ನ ಬಿಟ್ಟಿರುವಂಥದ್ದು. ಸೊ ಇದನ್ನೇ ನೀವು ಫೈನಲ್ ಅಂದ್ಕೊಂಡು ನಿಮ್ಮ ಒಂದು ಟೈಮ್ ಟೇಬಲ್ ಹಾಕೊಂಡು ಒಂದು ಸ್ಟಡಿ ಅಥವಾ ಏನು ತರ ಒಂದು ಅಭ್ಯಾಸವನ್ನು ಮಾಡ್ತಿದ್ರೆ ಅದನ್ನು ಉತ್ತಮ ಮಾಡ್ಕೊಳ್ಳಿ ಸ್ನೇಹಿತರೆ. ಒಂದು ಟೈಮ್ ಟೇಬಲ್ ಅಂತ ಮಾಡ್ಕೊಳ್ಳಿ. ಯಾವುದು ಕ್ಲಿಷ್ಟಕರವಾಗಿರ್ತದೆ ಅದನ್ನ ಹೆಚ್ಚಿಗೆ ನೀವು ಏನಪ್ಪ ಅಂದ್ರೆ ಗಮನ ವಹಿಸ್ರಿ. ಎಫ್ ಡಿ ಎಸ್ ಡಿಯಲ್ಲಿ ಕನ್ನಡ ಬಹಳಷ್ಟು ಸರಳ, ಜೊತೆಗೆ ಸ್ಕೋರಿಂಗ್ ಸಬ್ಜೆಕ್ಟ್ ಇದು, ಹೌದಾ? ಇದಕ್ಕೆ ಗಮನ ಕೊಡ್ರಿ. ಇದಕ್ಕಿಂತ ಹೆಚ್ಚಿಗೆ ಗಮನ ಜಿ ಕೆ ಕೊಡ್ರಿ, ಹೌದಾ? ಯಾಕಂದ್ರೆ ಜಿ ಕೆ ಅನ್ನುವಂಥದ್ದು ಸಾಗರ ಇದ್ದಂತೆ. ಇಲ್ಲಿ ನೀವು ಕನ್ನಡದಲ್ಲಿ ನೈಂಟಿ ನೈಂಟಿ ಫೈವ್ ತೆಗೆದು ಜಿ ಕೆ ಒಳಗಡೆ ನಿಯರ್ಲಿ ಸೆವೆಂಟಿ ಸೆವೆಂಟಿ ಫೈವ್ ಮಾಡ್ಕೊಂಡ್ರು ಒಳ್ಳೆ ಅವಕಾಶ ನಿಮ್ಗೆ ಇರ್ತದೆ, ಓಕೆನಾ? ಸೊ ಇದಕ್ಕೆ ಸಂಬಂಧಿಸಿದಂತೆ ಮುಂಬರುವಂಥ ದಿನಗಳಲ್ಲಿ S D F D A, K P C group C ಆಗಿರ್ಬೋದು, ಇನ್ನೂ ಉತ್ತಮವಾಗಿರುವಂತಹ ಕನ್ನಡ ಮತ್ತು ಜಿ ಕೆ ಎಲ್ಲದಕ್ಕೂ ಸಂಬಂಧಿಸಿದಂತಹ ಮಾಹಿತಿಗಳನ್ನು ನಾನು ಕೊಡೋದಕ್ಕೆ ಪ್ರಯತ್ನ ಪಡ್ತೀನಿ, ಸರಿಯಾ? ಹಾಗಾದ್ರೆ ಬನ್ನಿ ಇವತ್ತಿನ ಈ ಒಂದು ಭಾಗದ ಪ್ರಶ್ನೋತ್ತರಗಳನ್ನ ನೋಡೋಣ. ನಾಳೆ ಅನ್ಅಕಾಡೆಮಿಯಲ್ಲಿ ಚಾಂಪಿಯನ್ಸ್ ಲೀಗ್ ಇದೆ, okay? S D F D A test ಇದೆ. ಎಷ್ಟು ಗಂಟೆಗಿದೆ ಇದು ಎನ್ರೋಲ್ ಮಾಡ್ಕೊಡ್ರಿ. ಇದರ ಲಿಂಕನ್ನು ನಾನು ಈ ಒಂದು ವಿಡಿಯೋದ ಡಿಸ್ಕ್ರಿಪ್ಷನ್ ಮತ್ತು ಕಮೆಂಟ್ ಬಾಕ್ಸಲ್ಲಿ ಹಾಕ್ತೀನಿ ಆಮೇಲೆ, ಓಕೆನಾ? ನಾಳೆ ಬೆಳಿಗ್ಗೆ ಹತ್ತು ಗಂಟೆಗೆ ಫಸ್ಟ್ ಪೇಪರು, ಹನ್ನೆರಡು ಮೂವತ್ತಕ್ಕೆ ಸೆಕೆಂಡ್ ಪೇಪರ್ ಇರ್ತದೆ. ಇನ್ನು ಇದಕ್ಕೆ ಸಂಬಂಧಿಸಿದಂತೆ ನಿಮ್ಗೆ ಏನಾದ್ರು ಡೌಟ್ಸ್ಗಳಿತ್ತಂದ್ರೆ ಒಂದು ಮೂರು ಗಂಟೆಗೆ ಒಂದು ಐದು ಗಂಟೆಗೆ ಎರಡು ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಕೂಡ ಇರ್ತದೆ. ಇನ್ನು ಅನ್ಅಕಾಡೆಮಿ ಒಳಗಡೆ ಎಸ್ ಡಿ ಎಫ್ ಡಿ ಹೊಸ ಬ್ಯಾಚ್ ಸ್ಟಾರ್ಟ್ ಆಗ್ತಿದೆ. ನಿಮಗೆ ಯಾರಿಗಾದ್ರೂ ಇದರಲ್ಲಿ ಸೇರ್ಕೋಬೇಕಂತ ಇಚ್ಛೆ ಇತ್ತು ಅಂತಂದ್ರೆ ಆರ್ ಸಿ ಸಿ ಟೆನ್ ಅನ್ನುವಂಥ ರೆಫರ್ ಕೋಡನ್ನು ಯೂಸ್ ಮಾಡಿಕೊಂಡು ಜಾಯ್ನ್ ಆಗ್ಬೋದು. ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಇರ್ತದೆ. ಸೊ ನನ್ನ ಒಂದು ರೆಫರ್ ಕೋಡ್ ನಾನು ಯೂಸ್ ಮಾಡ್ಕೊಂಡು ಜಾಯ್ನ್ ಆಗ್ರಿ. Seven zero one nine eight two zero eight seven zero ಇದು ನನ್ನ ವಾಟ್ಸಪ್ ನಂಬರ್, ಸರಿನಾ? ಹಾಗಾದ್ರೆ ಬನ್ನಿ ಇವತ್ತಿನ ಮಾಹಿತಿನ ನೋಡೋಣ. ಯಾರೆಲ್ಲ ಜಾಯ್ನ್ ಆಗಿದ್ರಿ ಎಲ್ರಿಗೂ once again welcome to the class friends. Okay, ಮೊದಲೇ ಪ್ರಶ್ನೆ ಗಮನಿಸ್ರಿ. ಈ ಎಲ್ಲ ಪ್ರಶ್ನೆಗಳು ಕರ್ನಾಟಕದ ಅಣೆಕಟ್ಟುಗಳು ಎನ್ನುವಂತಹ ಒಂದು ಟಾಪಿಕ್ ಮೇಲೆ ಇದ್ದಾವೆ. ಮೊದಲೇದು ಹೇಳಿಕೆಗಳಿದ್ದಾವೆ. ಒಂದು, ತುಂಗಭದ್ರಾ ನದಿಯು ಕೃಷ್ಣಾ ನದಿಯ ಉಪನದಿ. ಎರಡು, ತುಂಗಭದ್ರಾ ಯೋಜನೆಯು ಹೊಸಪೇಟೆಯ ಮಲ್ಲಾಪುರದಲ್ಲಿ ನಿರ್ಮಿಸಲಾಗಿದೆ. ಮೂರು, ಇದನ್ನ ನಾರಾಯಣಪುರ ಜಲಾಶಯ ಎಂದು ಕರೆಯುತ್ತಾರೆ. ಇನ್ನು ನಾಲ್ಕು, ಈ ಜಲಾಶಯದ ಪ್ರಮುಖ ವಾಸ್ತುಶಿಲ್ಪಿ ಡಾಕ್ಟರ್ ತಿರುಮಲ ಅಯ್ಯಂಗಾರ್ ಆಗಿದ್ದಾರೆ. ಹಾಗಾದ್ರೆ ಇದಕ್ಕೆ ಸಂಬಂಧಿಸಿದಂತೆ ನಿಮ್ಮ ಸರಿಯಾದ ಉತ್ತರ ಯಾವುದು ಸ್ನೇಹಿತರೆ? ಶೋಭಾ ಅವರೇ, ವೀಣಾ ಅವರೇ, ಪುಷ್ಪರಾಜ್, ಉಮಾ ಅವರೇ ನಮಸ್ಕಾರ, ಅನುರಾಧ ಅವರೇ ನಮಸ್ಕಾರ, ಸಾಗರ್ ನಮಸ್ಕಾರ ಸ್ನೇಹಿತರೆ, ಅಶ್ವಿನಿ ಅವರೇ, ಹ್ಮ್ ಶ್ರೀನಾಥ್, ಚೈತ್ರ ಅವರು ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಮಂಜು, ರೇಣುಕಾ ಅವರೇ. ಸಾಗರ್, ಗ್ರೂಪ್ ಸಿ ಎಕ್ಸಾಮ್ ಇನ್ನೂ ಕೂಡ ಮಾಹಿತಿ ಕೊಟ್ಟಿಲ್ಲ ಸ್ನೇಹಿತರೆ, ಅದ್ರ ಬಗ್ಗೆ ಅಪ್ಡೇಟ್ಸ್ ಏನು ಬಿಟ್ಟಿಲ್ಲ, ನೋಡೋಣ ಮುಂದಿನ ದಿನಗಳಲ್ಲಿ ಬಿಡಬಹುದು. ಇದಕ್ಕೆ ಸಂಬಂಧಿಸಿದಂತ ಸರಿಯಾದ ಉತ್ತರ ಆಪ್ಷನ್ ಸಿ ಅಂತ ಬರ್ತಾ ಇದೆ. ಕೆಲವರು ಡಿ ಕೊಡ್ತಾ ಇದ್ರಿ, ಹ್ಮ್ ಕೆಲವರು ಸಿ, ಕೆಲವರು ಡಿ ಕೊಡ್ತಾ ಇದ್ರಿ. ಸಿ ಅಂದ್ರೆ ಒಂದು ಎರಡು ನಾಲ್ಕು ಅಂತ ಅರ್ಥ. ಇನ್ನು ಕೆಲವರು ಡಿ ಕೊಟ್ರಿ ಒಂದು ಎರಡು ಮೂರು. ಇದನ್ನ ಗಮನಿಸ್ರಿ, ನಾರಾಯಣಪುರ ಜಲಾಶಯ ಅಂತ ಕರೀತಾರ? ನಾರಾಯಣಪುರ ಜಲಾಶಯ ಅಂತ ಕರೀತಾರ? ಕರೆಯಲ್ವಲ್ಲ ಮೋಸ್ಟ್ಲಿ. ಹಾಗಾಗಿ ಸಿ ಸಿ ಸರಿಯಾದ ಉತ್ತರ. ಸಿ ಅಂತ ಯಾರು ಕೊಡ್ತೀರಿ, ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಏನಂದ್ರೆ ತುಂಗಭದ್ರಾ ಯೋಜನೆ ಏನಿದೆಲ್ಲ ಆಂಧ್ರ ಪ್ರದೇಶ್ ಮತ್ತು ಕರ್ನಾಟಕ ರಾಜ್ಯಗಳ ಜಂಟಿ ಯೋಜನೆ, ಅಂತಾರಾಜ್ಯ ಯೋಜನೆ ಇದು. ಆಂಧ್ರ ಪ್ರದೇಶ್ ಮತ್ತು ಕರ್ನಾಟಕ ಎರಡೂ ರಾಜ್ಯಗಳ ಜಂಟಿ ಯೋಜನೆಯಾಗಿದ್ದು ಸಾವಿರದ ಒಂಬೈನೂರ ಐವತ್ಮೂರರಲ್ಲಿ ಈ ಯೋಜನೆಯನ್ನ ಪೂರ್ಣಗೊಳಿಸ್ತಾರೆ. ಈ ಯೋಜನೆ ಏನಿದೆಲ್ಲ, ಈ ಯೋಜನೆಯನ್ನ ಹೊಸಪೇಟೆಯ ಮಲ್ಲಾಪುರದಲ್ಲಿ ನಿರ್ಮಿಸ್ ನಿರ್ಮಿಸಲಾಗಿದೆ. ಓಕೆ, ಈ ಒಂದು ತುಂಗಭದ್ರಾ ಯೋಜನೆಯನ್ನ ಪಂಪಸಾಗರ ಅಂತ ಕರೀತಾರೆ. ನಾಗಾರ್ಜುನ ಸಾಗರ ಅಲ್ಲ, ಅದು ಪಂಪಸಾಗರ ಆಗಿತ್ತು. ಇಲ್ಲೇನಾಗಿತ್ತು, ಸಾರಿ ನಾರಾಯಣಪುರ ಅಂತ ಆಗಿತ್ತು. ನಾರಾಯಣಪುರ ತಪ್ಪು, ಏನಂತಂದ್ರೆ ಪಂಪಸಾರ ಸಾಗರ ಅಂತ ಆಗಿರ್ತದೆ. ಇನ್ನ ಈ ಯೋಜನೆಯ ಪ್ರಮುಖ ವಾಸ್ತುಶಿಲ್ಪಿ ಅಂತಂದ್ರೆ ಮದ್ರಾಸ್ನ ಇಂಜಿನಿಯರ್ ಆಗಿದ್ದಂತಹ ಡಾಕ್ಟರ್ ತಿರುಮಲ ಅಯ್ಯಂಗಾರ್ ಆಗಿದ್ದಾರೆ. ಕ್ಲಿಯರಾ? ಇವು ಬಹಳಷ್ಟು ಇಂಪಾರ್ಟೆಂಟ್ ಮಾಹಿತಿಗಳು, ಇವುಗಳನ್ನ ನೆನಪಿಟ್ಕೊಳ್ಳಿ, ಕೇಳುವಂತ ಸಾಧ್ಯತೆ ಇರ್ತದ. ಇನ್ನ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ತುಂಗಾ ಅಣೆಕಟ್ಟು ಕಂಡುಬರುವುದು ಎಲ್ಲಿ? ತುಂಗಾ ಅಣೆಕಟ್ಟು ಎಲ್ಲಿ ಕಂಡು ಬರ್ತದ? ಆಪ್ಷನ್ ಎ ಶಿವಮೊಗ್ಗದಲ್ಲಿ, ಬಿ ಬಳ್ಳಾರಿಯಲ್ಲಿ, ಸಿ ಕೊಪ್ಪಳದಲ್ಲಿ, ಇನ್ನು ಡಿ ರಾಯಚೂರಿನಲ್ಲಿ. ಹಾಗಾದ್ರೆ ನಿಮ್ಮ ಉತ್ತರ ಯಾವುದು ಸ್ನೇಹಿತರೆ? ನಿಮ್ಮ ಸರಿಯಾದ ಆಯ್ಕೆಯನ್ನ ಗುರುತಿಸಬಹುದು. ಸರಿಯಾದ ಉತ್ತರ ಯಾವುದಿಲ್ಲಿ? ತುಂಗಾ ಅಣೆಕಟ್ಟು ಎಲ್ಲಿ ಕಂಡು ಬರುತ್ತದೆ? ಅಶ್ವಿನಿ ಅವರು ಬಿ ಕೊಡ್ತಾ ಇದ್ರಿ ಬಳ್ಳಾರಿಯಲ್ಲಿ ಅಂತೇಳಿ. ಮತ್ತೆ ಉಳಿದವರು ಉಳಿದವರು ಕೂಡ ನಿಮ್ಮ ಉತ್ತರವನ್ನ ತಿಳಿಸಬಹುದು. ಸರಿಯಾದ ಆಯ್ಕೆ ಯಾವುದಿಲ್ಲಿ? ಓಕೆ, ಆಲ್ಮೋಸ್ಟ್ ಬಿ ಅಂತ ಬರ್ತಾ ಇದೆ. ಶಿವಮೊಗ್ಗ ಸರಿಯಾದ ಉತ್ತರ ಅಲ್ವಾ? ತುಂಗಾ ನದಿಗೆ ಶಿವಮೊಗ್ಗ ಜಿಲ್ಲೆಯ ಗಾಜನೂರು ಗಾಜನೂರು ಎಂಬಲ್ಲಿ ಅಣೆಕಟ್ಟನ್ನ ನಿರ್ಮಿಸಲಾಗಿರುವಂತದ್ದು. ಕೆಲವರು ಎ ಕೊಡ್ತಾ ಇದ್ರಿ, ಎ ಅಂತ ಯಾರು ಕೊಡ್ತೀರಿ, ನಿಮ್ಮ ಉತ್ತರ ಸರಿ ಅಲ್ವಾ? ತುಂಗಾ ನದಿಗೆ ಏನಾಗುತ್ತೆ, ಶಿವಮೊಗ್ಗ ಜಿಲ್ಲೆಯ ಗಾಜನೂರು ಎಂಬಲ್ಲಿ ಅಣೆಕಟ್ಟನ್ನ ನಿರ್ಮಿಸಲಾಗಿದ್ದು, ಈ ತುಂಗಾ ನದಿಯ ದಡದಲ್ಲಿ ಶೃಂಗೇರಿ ಕೂಡ ಕಂಡುಬರ್ತದೆ. ತುಂಗಾ ನದಿ ದಡದಲ್ಲಿ ತುಂಗಾ ಅಣೆಕಟ್ಟು, ತುಂಗಭದ್ರಾ ಅಲ್ಲ, ತುಂಗಾ ಅಣೆಕಟ್ಟು.
ಅಲ್ವಾ? ನೆಕ್ಸ್ಟ್ ಪ್ರಶ್ನೆ, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ ಒಂದು ಸ್ನೇಹಿತರೆ, ಕಾರಂಜಾ ನದಿಯು ಮಾಂಜ್ರಾ ನದಿಯ ಉಪನದಿಯಾಗಿದ್ದು ಇದಕ್ಕೆ ಬೀದರ್ನಲ್ಲಿ ಅಣೆಕಟ್ಟನ್ನ ಕಟ್ಟಲಾಗಿದೆ. ಎರಡು, ಈ ಮಾಂಜ್ರಾ ನದಿಯು ತುಂಗಭದ್ರಾ ನದಿಯ ಉಪನದಿಯಾಗಿದೆ. ಹಾಗಾದರೆ ಇಲ್ಲಿ ಸರಿಯಾದ ಆಯ್ಕೆ ಯಾವುದು? ಸರಿಯಾದ ಉತ್ತರ ಏನಾಗಿರ್ತದ? ನಿಮ್ ಉತ್ತರ ಏನಿಲ್ಲಿ? ಓಕೆ, ಅಶ್ವಿನಿ ಅವರು ಎ ಪಕ್ಕ ಅಂತ ಹೇಳ್ತಿದ್ರಿ. ನೆಕ್ಸ್ಟ್ ಉಳಿದವರು ಉಳಿದವರು ನಿಮ್ಮ ಉತ್ತರವನ್ನು ತಿಳಿಸಬಹುದು. ಓಕೆ, ಪುಷ್ಪರಾಜ್ ಅವರು ಎ ಕೊಟ್ರಿ, ಕಾಂಚ್ ಕಾಂಚನ ಅವರು ಎ ಕೊಟ್ರಿ, ಮಂಜು ಕೂಡ ಎ. ಸೊ ಆಲ್ಮೋಸ್ಟ್ ಎ ಕೊಡ್ತಿದ್ರಿ, ಒಂದು ಮಾತ್ರ ಸರಿ ಕರೆಕ್ಟು. ಕಾರಂಜಾ ನದಿಯಲ್ಲಿ ಏನಿದೆ ಅಲ್ಲ, ಮಾಂಜ್ರಾ ನದಿಯ ಉಪನದಿಯಾಗಿದ್ದು ಇದಕ್ಕೆ ಬೀದರ್ನಲ್ಲಿ ಅಣೆಕಟ್ಟನ್ನ ಕಟ್ಟಿದ್ದಾರೆ, ಕರೆಕ್ಟ್. ಆದ್ರೆ ಎರಡನೇ ಹೇಳಿಕೆ ಏನಿದೆ, ಮಾಂಜ್ರಾ ನದಿ ತುಂಗಭದ್ರಾ ಉಪನದಿ ತಪ್ಪು. ಯಾಕಂದ್ರೆ ಮಾಂಜ್ರಾ ಎಂತಕ್ಕಂಥ ನದಿ ಏನಿದೆಲ್ಲ ಇದು ಗೋದಾವರಿ ನದಿಯ ಉಪನದಿಯಾಗಿದೆ, ಗೋದಾವರಿ ನದಿಯ ಉಪನದಿಯಾಗಿರುವಂತದ್ದು, ಹೌದಾ? ಇನ್ನ ಕಾರಂಜಾ ನದಿಗೆ ಬೀದರ್ ಜಿಲ್ಲೆಯಲ್ಲಿ ಕಾರಂಜಾ ಎನ್ನುವಂತ ನದಿಗೆ ಬೀದರ್ ಜಿಲ್ಲೆಯ ಬಾಲ್ಕಿ ತಾಲೂಕಿನ ಬ್ಯಾಲಹಳ್ಳಿ ಹತ್ತಿರ ಅಣೆಕಟ್ಟನ್ನ ಕಟ್ಟಲಾಗಿದೆ. ಯಾವುದಕ್ಕೆ? ಕಾರಂಜಾ ನದಿಗೆ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಸರಿಯಾದವುಗಳನ್ನು ಗುರುತಿಸಬೇಕು. ಹೇಳಿಕೆ ಒಂದು, ಶಿವಮೊಗ್ಗ ಜಿಲ್ಲೆಯ ಸಾಗರದಲ್ಲಿ ಲಿಂಗನಮಕ್ಕಿ ಎಂಬಲ್ಲಿ ಶರಾವತಿ ನದಿಗೆ ಅಡ್ಡಲಾಗಿ ಅಣೆಕಟ್ಟನ್ನು ಕಟ್ಟಲಾಗಿದೆ. ಎರಡು, ಇದು ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟಾಗಿದೆ. ಮೂರು, ಇದನ್ನು ಪ್ರಮುಖವಾಗಿ ವಿದ್ಯುತ್ ಶಕ್ತಿ ಉತ್ಪಾದನೆಯ ಉದ್ದೇಶಕ್ಕಾಗಿ ಕಟ್ಟಲಾಯಿತು. ಹಾಗಾದ್ರೆ ಸ್ನೇಹಿತರೆ, ಈ ಮೂರು ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನ ಗುರುತಿಸಬೇಕು. ಸರಿಯಾದ ಆಯ್ಕೆ ಏನಾಗಿರ್ತದ? ಪುಷ್ಪರಾಜ್ ಡಿ ಅಂತ ಹೇಳ್ತಾ ಇದ್ದೀರಿ. ಓಕೆ, ಇನ್ನು ಉಳಿದವರು ಪುಷ್ಪರಾಜ್ ಅವರ ಪ್ರಕಾರ ಡಿ ಆಗ್ಯದ. ಇನ್ನು ಉಳಿದವರು ನಿಮ್ಮ ಉತ್ತರ ಯಾವುದಿಲ್ಲಿ? ಸೊ ಆಲ್ಮೋಸ್ಟ್ ಡಿ ಕೊಡ್ತಾ ಇದ್ರಿ. ಸೊ ಸರಿಯಾದ ಉತ್ತರ ಡಿ ಸ್ನೇಹಿತರೆ. ಮೂರು ಹೇಳಿಕೆಗಳು ಸರಿಯಲ್ಲಿ, ಹೌದಾ? ಶರಾವತಿಯು ಪಶ್ಚಿಮ ಘಟ್ಟಗಳಲ್ಲಿ ಹುಟ್ಟಿ ಅರಬ್ಬಿ ಸಮುದ್ರವನ್ನ ಸೇರ್ತದ. ಇನ್ನು ಇದು ಕರ್ನಾಟಕದ ಅತಿ ದೊಡ್ಡ ಅಣೆಕಟ್ಟಾಗ್ಯದ. ಯಾವುದು? ಹ ಶರಾವತಿ ಒಂದು ಲಿಂಗನಮಕ್ಕಿ ಎನ್ನುವಂಥದ್ದು. ಸೊ ಅಣೆಕಟ್ಟನ್ನ ಕಟ್ಟಿರುವಂಥದ್ದು ಅತಿ ದೊಡ್ಡ ಅಣೆಕಟ್ಟಾಗದ. ನೂರ ಐವತ್ತ್ ಮೂರು ಟಿ ಎಂ ಸಿ ನೀರನ್ನ ಹಿಡಿದಿಡುವಂತಹ ಸಾಮರ್ಥ್ಯವನ್ನ ಹೊಂದಿದೆ, ಹೌದಾ? ಇನ್ನು ಟಿ ಎಂ ಸಿ ಅಂದ್ರೆ ಏನು? ನೀರನ್ನ ಅಳತೆ ಮಾಡುವಂಥದ್ದು.
ಇಲ್ಲಿ one thousand million cubic feet ಅಂತ ಕರಿತೀವಿ. ಟಿ ಎಂ ಸಿ ಅಂತಂದ್ರೆ one thousand million cubic feet ಅಂತ ಕರಿತೀವಿ, one T M C equal to ಅಲ್ವಾ. ಸೊ ಇನ್ನ ಕೃಷಿಗೆ ಅಷ್ಟಾಗಿ ಉಪಯೋಗ ಇಲ್ಲದೆ ಇರುವಂಥದ್ದು ಇದು. ಇದರಿಂದ ಅತಿ ಹೆಚ್ಚು ವಿದ್ಯುತ್ತನ್ನು ಉತ್ಪಾದನೆ ಮಾಡ್ತಾ ಇದ್ದಾರೆ. ಕೃಷಿಗೆ ಅಷ್ಟು ಉಪಯೋಗವಿಲ್ಲ, ಆದ್ರೆ ವಿದ್ಯುತ್ಗಾಗಿ ಇದನ್ನ ಬಳಕೆ ಮಾಡ್ತಾ ಇರುವಂಥದ್ದು. ಇನ್ನು ಮುಂದಿನ ಪ್ರಶ್ನೆ ಸ್ನೇಹಿತರೆ, ಸೂಫಾ ಜಲಾಶಯವನ್ನು ಸೂಫಾ ಜಲಾಶಯವನ್ನು ಈ ಕೆಳಗಿನ ಯಾವ ನದಿಗೆ ನಿರ್ಮಿಸಲಾಗಿದೆ? Option A Sharavati, B Kali, C Bhadra, ಇನ್ನು ಡಿ ಕಬಿನಿ. ನಿಮ್ ಸರಿಯಾದ ಉತ್ತರ ಯಾವುದು? ಈ ಹಿಂದೆ ಕರ್ನಾಟಕದ ನದಿಗಳ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೀನಿ, ನನ್ನ ಈ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಇದೆ, ಸರ್ಚ್ ಮಾಡಿ ನೋಡಿ. ಆ ಒಂದು ನದಿಗಳಿಗೆ ಸಂಬಂಧಿಸಿದಂತ ಇವು ಅಣೆಕಟ್ಟುಗಳು, ಹೌದಾ? ಅಣೆಕಟ್ಟೆಗಳನ್ನ ನೀವು ಇಲ್ಲಿ ಕಾಣ್ತಾ ಇದ್ರಿ. ಕರ್ನಾಟಕದ ಪ್ರಮುಖ ಅಣೆಕಟ್ಟುಗಳು ಟಾಪಿಕ್ಗೆ ಸಂಬಂಧಿಸಿದಂತ ಪ್ರಶ್ನೆಗಳು ಸ್ನೇಹಿತರೆ. ಸೂಫಾ ಜಲಾಶಯವನ್ನ ಯಾವ ನದಿಗೆ ನಿರ್ಮಿಸಲಾಗಿದೆ? ನಿಮ್ಮ ಉತ್ತರ ಯಾವುದು? ಕಾಳಿ, ಆಪ್ಷನ್ ಬಿ ಅಂತ ಸುಮಾರು ಜನ ಕೊಡ್ತಾ ಇದ್ರಿ. ಬಿ ಆಗಿತ್ತು ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಕಾಳಿ ನದಿಗೆ ಸೂಫಾ ಜಲಾಶಯವನ್ನ ನಿರ್ಮಿಸಲಾಗಿರುವಂತದ್ದು ಉತ್ತರ ಕನ್ನಡ ಜಿಲ್ಲೆಯ ಜೋಯಿಡಾ ಅಂತ ಬರುತ್ತ. ಆ ಜೋಯಿಡಾ ಎಂಬಲ್ಲಿ ಈ ಒಂದು ಕಾಳಿ ನದಿಗೆ ಸೂಫಾ ಜಲಾಶಯವನ್ನ ನಿರ್ಮಿಸಲಾಗಿದೆ. ಈ ಜಲಾಶಯ ಏನಿದೆಲ್ಲ ಇದರ ಕೆಳಗೆ ಎರಡು ವಿದ್ಯುತ್ ಉತ್ಪಾದನಾ ಘಟಕಗಳು ಕಂಡು ಬರ್ತವೆ. ಪ್ರತಿಯೊಂದು ಉತ್ಪಾದನಾ ಘಟಕಗಳು ಐವತ್ತು ಮೆಗಾವ್ಯಾಟ್ ಉತ್ಪಾದನೆಯನ್ನ ಮಾಡ್ತಾ ಇದಾವೆ. ವಿದ್ಯುತ್ ಉತ್ಪಾದನೆ ಅಂದ್ರೆ ಟೋಟಲ್ ಎರಡು ಸೇರಿ ನೂರು ಮೆಗಾವ್ಯಾಟ್ ವಿದ್ಯುತ್ತನ್ನ ಉತ್ಪಾದನೆ ಮಾಡ್ತಾ ಇದ್ದಾವೆ. ಇನ್ನ ಕರ್ನಾಟಕದ ಎರಡನೇ ಅತಿ ದೊಡ್ಡ ಅಣೆಕಟ್ಟು ಯಾವುದಂದ್ರೆ ಸೂಫಾ ಸೂಫಾ ಅಣೆಕಟ್ಟು ಎಂತಕ್ಕಂಥದ್ದು ಆ ಖ್ಯಾತಿಯನ್ನ ಪಡ್ಕೊಂಡಿರುವಂಥದ್ದು. ಇನ್ನ ಇದು ಹತ್ತೊಂಬತ್ತು ನೂರ ತೊಂಬತ್ತೈದರಲ್ಲಿ ಇದನ್ನ ಉದ್ಘಾಟನೆ ಮಾಡ್ತಾರೆ. ಸೊ ಕಾಳಿ ನದಿಗೆ ಸೂಫಾ ಅಣೆಕಟ್ಟು, ಸೂಫಾ ಜಲಾಶಯವನ್ನ ನಿರ್ಮಿಸಿರುವಂಥದ್ದು. ಇನ್ನ ನೆಕ್ಸ್ಟ್ ಪ್ರಶ್ನೆ, ಕೂಡಸಳ್ಳಿ ಅಣೆಕಟ್ಟನ್ನು ಈ ಕೆಳಗಿನ ಯಾವ ನದಿಗೆ ಕಟ್ಟ ಕಟ್ಟಲಾಗಿದೆ? ಕೂಡಸಳ್ಳಿ ಕೂಡಸಳ್ಳಿ ಅಂತಕ್ಕಂಥ ಅಣೆಕಟ್ಟನ್ನು ಈ ಕೆಳಗಿನ ಯಾವ ನದಿಗೆ ಅಡ್ಡಲಾಗಿ ಕಟ್ಟಲಾಗಿದೆ? ಆಪ್ಷನ್ ಎ ಕಾವೇರಿ ನದಿ, ಬಿ ಅರ್ಕಾವತಿ ನದಿ, ಸಿ ಕೃಷ್ಣ, ಡಿ ಕಾಳಿ. ನಿಮ್ಮ ಉತ್ತರ ಯಾವುದು? ನಿಮ್ಮ ಸರಿಯಾದ ಉತ್ತರವನ್ನ ತಿಳಿಸಬಹುದು. ಸರಿಯಾದ ಆಯ್ಕೆ ಯಾವುದು? ಓಕೆ, ಸ್ವಲ್ಪ ಫಾಸ್ಟ್ ಆಗ್ರಿ. ಸರಿಯಾದ ಉತ್ತರ ಯಾವುದು ಅಂತ ತಿಳಿಸಿ ಸ್ನೇಹಿತರೆ. ನಿಮ್ಮ ಉತ್ತರ ಏನ್ ಏನಾಗಿರುತ್ತೆ? ಕೂಡಸಳ್ಳಿ ಅಣೆಕಟ್ಟು. ಓಕೆ, ಸೊ ಇಲ್ಲಿ ಸರಿಯಾದ ಉತ್ತರ ಆಲ್ಮೋಸ್ಟ್ ಕೇಳಿಲ್ಲ ಅಂತ ಹೇಳ್ತಿದ್ರಿ, ಕೆಲವರು ಡಿ ಕೊಡ್ತಿದ್ರಿ. ಸರಿ ನೋಡೋಣ, ಡಿ ಸರಿಯಾದ ಉತ್ತರ. ಕಾಳಿ ನದಿ ಅಂತ ಯಾರು ಕೊಡ್ತೀರಿ? ನಿಮ್ಮ ಉತ್ತರ ಸರಿ. ಅಶ್ವಿನಿ ಅವರು ಕೇಳಿಲ್ಲ ಅಂತಂದ್ರಿ, ಆದ್ರೆ ಪುಷ್ಪರಾಜ್ ಡಿ ಕೊಟ್ರಿ, ಅನುರಾಧ ಅವರು ಕೂಡ ಡಿ ಕೊಟ್ರಿ, ಶಾಂತ ಅವ್ರು ಬಿ ಕೊಟ್ರಿ, ಸಂಗೀತ ಅವ್ರು ಎ ಕೊಟ್ರಿ. ಕೆಲವರು ಬಿ ಡಿ ಬಿ ಡಿ ಕೊಡ್ತಿದ್ರು, ಬಟ್ ಡಿ ಕಾಳಿ ನದಿಗೆ ಕೂಡಸಳ್ಳಿ ಅಣೆಕಟ್ಟನ್ನ ನಿರ್ಮಿಸಲಾಗದ.
ಎಲ್ಲಿ ಅಂತಂದ್ರೆ ಉತ್ತರ ಕನ್ನಡ ಜಿಲ್ಲೆಯ ಯಲ್ಲಾಪುರದ ಬಳಿ ಕೂಡಸಳ್ಳಿ ಅಂತ ಬರುತ್ತಾ, ಆ ಕೂಡಸಳ್ಳಿ ಅನ್ನುವಂತಹ ಸ್ಥಳದಲ್ಲಿ ಹತ್ತೊಂಬತ್ ನೂರ ತೊಂಬತ್ತೇಳರಲ್ಲಿ ಈ ಒಂದು ಅಣೆಕಟ್ಟನ್ನ ನಿರ್ಮಿಸ್ತಾರೆ. ಯಾವುದಕ್ಕ? ಕಾಳಿ ನದಿಗೆ. ಇದು ಕೂಡ ವಿದ್ಯುತ್ ಉತ್ಪಾದನೆ ಮಾಡೋದಕ್ಕೂ ಉದ್ದೇಶಕ್ಕೋಸ್ಕರನೇ ಕಟ್ಟಿರುವಂಥದ್ದು. ಯಾಕಂತಂದ್ರೆ ಅಲ್ಲಿ ಕಾಡು, ಅಲ್ಲಿ ವ್ಯವಸಾಯ ಬೇಸಾಯ ಅಂತಕ್ಕಂಥದ್ದಿಲ್ಲ. ಮುಖ್ಯವಾಗಿ ವಿದ್ಯುತ್ತನ್ನು ಉತ್ಪಾದನೆ ಮಾಡೋದಕ್ಕೋಸ್ಕರನ ಈ ಒಂದು ಅಣೆಕಟ್ಟನ್ನ ನಿರ್ಮಿಸಿದ್ದಾರೆ. ಇನ್ನು ನೆಕ್ಸ್ಟ್ ಪ್ರಶ್ನೆ ಇಲ್ಲಿ ನೋಡಿ ಸ್ನೇಹಿತರೆ, ಇಲ್ಲಿ ಹೊಂದಿಸಿ ಬರೆಯಿರಿ ಇರುವಂತದ್ದು ಪಟ್ಟಿ ಒಂದರಲ್ಲಿರುವಂತಹ ಅಂಶಗಳನ್ನ ಪಟ್ಟಿ ಎರಡರ ಜೊತೆಗೆ ನೀವು ಹೊಂದಿಸಬೇಕು. ಪಟ್ಟಿ ಒಂದರಲ್ಲಿ ಜಲಾಶಯಗಳು, ಅಣೆಕಟ್ಟುಗಳು, ಪಟ್ಟಿ ಎರಡರಲ್ಲಿ ಅವು ಇಲ್ಲಿ ಕೂಡ ಜಲಾಶಯಗಳು, ಅಣೆಕಟ್ಟುಗಳು ಬರ್ತಾವೆ, ಅವುಗಳನ್ನು ಹೊಂದಿಸ್ರಿ. ನಿಮ್ಮ ಆಯ್ಕೆ ಯಾವ್ದಾಗಿರ್ತದೆ ಇಲ್ಲಿ? ಅಶ್ವಿನಿ ಅವರು ಡಿ ಕೊಡ್ತಾ ಇದ್ರಿ, ಇನ್ನು ಉಳಿದವರು ಡಿ ಪಕ್ಕ ಅಂತ ಆಲ್ಮೋಸ್ಟ್ ಹೇಳ್ತಿದ್ರಿ. Yes, D your answer is right ಸ್ನೇಹಿತರೆ, ಡಿ ಪಕ್ಕ, ಡಿ ಸರಿಯಾದ ಉತ್ತರ. ಆಲ್ಮಟ್ಟಿ ಜಲಾಶಯ ಕಂಡು ಬರುವಂತದ್ದು ಯಾವ್ದಕ್ಕ? ಲಾಲ್ ಬಹದ್ದೂರ್ ಶಾಸ್ತ್ರಿ ಜಲಾ ಜಲಾಶಯ ಅಥವಾ ಸಾಗರಕ್ಕೆ. ಇನ್ನು ನಾರಾಯಣಪುರ ಅಂತಕ್ಕಂಥದ್ದು ಕಂಡು ಬರುವುದು ಯಾವುದಕ್ಕೆ? ಬಸವಸಾಗರ ಅಣೆಕಟ್ಟು. ಇನ್ನು ಮೂರನೇದು ಹಿಡಕಲ್ ಡ್ಯಾಮ್, ಹಿಡಕಲ್ ಏನಿದೆಯಲ್ಲ ಅದು ಕಂಡು ಬರುವಂತದ್ದು ರಾಜ ಲಕ್ಕಮನಗೌಡ ಜಲಾಶಯಕ್ಕೆ. ಇನ್ನು ನವಿಲ ತೀರ್ಥ ಅಂತಕ್ಕಂಥದ್ದು ರೇಣುಕಾ ಸಾಗರಕ್ಕೆ. ಇನ್ನು ತುಂಗಾ ಜಲಾಶಯ ಗಾಜನೂರು ಅಣೆಕಟ್ಟು. ಹಾಗಾಗಿ ಡಿ ಸರಿಯಾದ ಆಯ್ಕೆಯಾಗಿತ್ತು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಸೌರ ಬೆಳಕು ಯೋಜನೆಯ ಮುಖ್ಯ ಉದ್ದೇಶ ಏನಾಗಿದೆ? ಸೌರ ಬೆಳಕು ಎಂತಕ್ಕಂಥ ಯೋಜನೆ ಬಂತು, ಆ ಯೋಜನೆಯ ಮುಖ್ಯ ಉದ್ದೇಶ ಏನಾಗಿತ್ತು ಸ್ನೇಹಿತರೆ? ಆಪ್ಷನ್ ಎ, ನಗರ ಪ್ರದೇಶಗಳಲ್ಲಿ ಸೌರ ಬೀದಿ ದೀಪಗಳ ಅಳವಡಿಕೆ. ಬಿ, ಗ್ರಾಮ ಪಂಚಾಯತ್ ಮಟ್ಟದಲ್ಲಿ ಸೌರ ಬೀದಿ ದೀಪ ಅಳವಡಿಕೆ. ಸಿ, ನಗರ ಮತ್ತು ಗ್ರಾಮಗಳಲ್ಲಿ ಸೌರ ವಿದ್ಯುತ್ ಪೂರೈಕೆಗೆ ಉತ್ತೇಜನ. ಇನ್ನು ಡಿ, ಈ ಮೇಲಿನ ಯಾವುದು ಅಲ್ಲ. ನಿಮ್ಮ ಆಯ್ಕೆ ಯಾವುದಿಲ್ಲಿ? ಇಲ್ಲಿ ಸರಿಯಾದ ಉತ್ತರ ಯಾವುದು ಅನ್ನೋದನ್ನ ನೀವು ಗುರುತಿಸಬೇಕು. ನಿಮ್ಮ ಉತ್ತರ ಏನಿಲ್ಲ? ಓಕೆ, ನಿಮ್ಮ ಸರಿಯಾದ ಉತ್ತರವನ್ನ ಗುರುತಿಸ್ರಿ. ದುರ್ಗಾ ಅವರು ಬಿ ಕೊಡ್ತಿದ್ರಿ, ಸಂಗೀತ ಅವರು ಬಿ ಕೂಡ ಕೊಡ್ತಾ ಇದ್ರಿ. ಸೌರ ಬೆಳಕು ಯೋಜನೆ ಎನ್ನುವಂಥದ್ದು ಆಪ್ಷನ್ ಬಿ ಅಂತ ಆಗಿತ್ತು. ನಿಮ್ಮ ಉತ್ತರ ಸರಿ ಸ್ನೇಹಿತರೆ. ಯಾಕಂದ್ರೆ ಗ್ರಾಮ ಪಂಚಾಯತಿ ಮಟ್ಟದಲ್ಲಿ ಸೌರ ಬೀದಿ ದೀಪ ಅಳವಡಿಕೆಯನ್ನ ಏನಂತ ಕರೆದ್ರು ಅಂತಂದ್ರೆ ಸೌರ ಬೆಳಕು ಯೋಜನೆ ಅಂತ ಕರೆದ್ರು. ಈ ಒಂದು ಕಾರ್ಯಕ್ರಮವನ್ನು ಎರಡ್ ಸಾವಿರದ ಒಂಬತ್ತು ಮತ್ತು ಹತ್ತನೇ ಸಾಲಿನಲ್ಲಿ ಆರಂಭಿಸಿದ್ರು. ನೆಕ್ಸ್ಟ್ ಪ್ರಶ್ನೆ, ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘವು ಈ ಕೆಳಗಿನ ಯಾವ ಜಿಲ್ಲೆಗೆ ವಿದ್ಯುತ್ತನ್ನ ಸರಬರಾಜು ಮಾಡ್ತಾ ಇದೆ? ಈ ಹುಕ್ಕೇರಿ ಗ್ರಾಮೀಣ ವಿದ್ಯುತ್ ಸಹಕಾರಿ ಸಂಘ ಒಂದು ಎಲ್ಲ ರೀತಿಯಲ್ಲೂ ಕೂಡ ಒಂದು ಅತಿ ಚಿಕ್ಕದಾಗಿರುವಂತಹ ಒಂದು ವಿದ್ಯುತ್ ಸಹಕಾರಿ ಸಂಘ ತರ ಏನಪ್ಪಾ ಅಂದ್ರೆ ಪ್ರಮುಖವಾಗಿ ಕೆಲಸ ಮಾಡ್ತಿದೆ ಕೆ ಇ ಬಿ ತರ. ಹಾಗಾದ್ರೆ ಇದು ಕಂಡು ಬರುವಂತದ್ದು ಎಲ್ಲಿ? ಆಪ್ಷನ್ ಎ ಬಳ್ಳಾರಿ ಜಿಲ್ಲೆಯಲ್ಲಿ, ಬಿ ರಾಯಚೂರು, ಸಿ ಧಾರವಾಡ, ಇನ್ನು ಡಿ ಬೆಳಗಾವಿ ಅಂತಿದೆ. ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರವನ್ನ ಗುರುತಿಸ್ರಿ. ಅನುರಾಧ ಅವರು ಈಗಾಗಲೇ ಕೊಟ್ರಿ ಉತ್ತರವನ್ನ ಡಿ ಅಂತೇಳಿ, ಸಂಗೀತ ಅವರು ಡಿ ಕೊಟ್ರಿ, ಆ ಮಂಜು ಸಿ ಕೊಡ್ತಿದ್ರಿ, ಆಶಾ ಅವರು ಡಿ ಕೊಟ್ರಿ. ಎಸ್, ಬೆಳಗಾವಿ ಅಂತ ಆಗಿತ್ತು ನಿಮ್ಮ ಉತ್ತರ ಸರಿ. ಬೆಳಗಾವಿಯ ಹುಕ್ಕೇರಿಯಲ್ಲಿ ಏನಪ್ಪಾ ಅಂತಂದ್ರೆ ವಿದ್ಯುತ್ ಸರಬರಾಜು ಸಹಕಾರಿ ಸಂಘ ಕಂಡು ಬರ್ತಾ ಇದೆ. ಇನ್ನು ಅತಿ ಹೆಚ್ಚು ಸಹಕಾರಿ ಸಂಘಗಳು ನಮ್ಮ ಕರ್ನಾಟಕದಲ್ಲಿ ಕಂಡು ಬರುವಂತದ್ದು ಎಲ್ಲಿ ಅಂದ್ರೆ ಬೆಳಗಾವಿಯಲ್ಲಿ. ಆದ್ರೆ ಮೊಟ್ಟ ಮೊದಲ ಸಹಕಾರಿ ಸಂಘ ಕಂಡು ಬಂದದ್ದು ಎಲ್ಲಿ ಅಂತಂದ್ರೆ ಗದಗಿನಲ್ಲಿ, ಗದಗಿನ ಕಣಗಿನ ಹಾಳದಲ್ಲಿ. ಕಣಗಿನ ಹಾಳದಲ್ಲಿ ಏನಪ್ಪಾ ಅಂದ್ರೆ ಮೊಟ್ಟ ಮೊದಲ ಕರ್ನಾಟಕದಲ್ಲಿ ಅಥವಾ ದೇಶದಲ್ಲಿ ಅನ್ಬೋದು, ದೇಶದಲ್ಲೇ ಮೊಟ್ಟ ಮೊದಲ ಒಂದು ಸಹಕಾರಿ ಸಂಘ ಸ್ಥಾಪನೆಯಾಗಿದ್ದು ಗದಗಿನ ಕಣಗಿನ ಹಾಳದಲ್ಲಿ. ಆದ್ರೆ ಅತಿ ಹೆಚ್ಚು ಸಹಕಾರಿ ಸಂಘಗಳು ನಮ್ಮ ಕರ್ನಾಟಕದಲ್ಲಿ ಕಂಡು ಬರುವಂತದ್ದು ಬೆಳಗಾವಿ ಜಿಲ್ಲೆಯಲ್ಲಿ. ಇನ್ನು ಮುಂದಿನ ಪ್ರಶ್ನೆಗೆ ಹೋಗೋಣ. ರಾಜ್ಯದಲ್ಲಿ ವಿದ್ಯುತ್ ಸರಬರಾಜು ಮಾಡಲು ಇರುವಂತಹ ವಿದ್ಯುತ್ ಸರಬರಾಜು ಕಂಪನಿಗಳ ಸಂಖ್ಯೆ ಎಷ್ಟು? ವಿದ್ಯುತ್ತನ್ನು ಸರಬರಾ ಸರಬರಾಜು ಮಾಡಲು ಏನು ಒಂದು ಕಂಪನಿಗಳಿದಾವಲ್ಲ ನಮ್ಮ ರಾಜ್ಯದಲ್ಲಿ, ಒಟ್ಟು ಎಷ್ಟು ಕಂಪನಿಗಳಿದಾವೆ? ಆಪ್ಷನ್ ಎ ಮೂರು, ಬಿ ನಾಲ್ಕು, ಸಿ ಐದು, ಡಿ ಆರು. ನಿಮ್ಮ ಆಯ್ಕೆ ಯಾವುದು? ದುರ್ಗಾ ಅವರೇ, ಧಾರವಾಡದಲ್ಲಿ ಇಲ್ಲ, ಕಣಗಿನಹಾಳ ಪ್ರಸ್ತುತ ಗದಗ್ನಲ್ಲಿದೆ. ಗದಗಿನ ಕಣಗಿನಹಾಳ ಮುಂಚೆ ಧಾರವಾಡದಲ್ಲಿತ್ತು, ಎಲ್ಲ ಮಿಕ್ಸ್ ಇತ್ತು. ಸೊ ಈ ಒಂದು ಪ್ರಶ್ನೆಗೆ ಐದು ಅಂತ ಹೇಳ್ತಿದ್ರಿ, ಸಿ ಅಂತ ಬ ಸಾಕಷ್ಟು ಚೆನ್ನಾಗಿ ಕೊಡ್ತಿದ್ರಿ. ನಾನು ತೋರಿಸುವಾಗ ಸ್ಟಾರ್ಟಿಂಗ್ ಇದು ಆಯ್ತಲ್ವಾ. ಸೊ ಸಿ ಐದು ಎಂತಕ್ಕಂಥದ್ದು ಸರಿಯಾದ ಉತ್ತರ. ಯಾವ್ಯಾವುದು? ಬೆಸ್ಕಾಂ, ಮೆಸ್ಕಾಂ, ಹೆಸ್ಕಾಂ, ಜೆಸ್ಕಾಂ, ಸೆಸ್ಕಾಂ. ಬೆಸ್ಕಾಂ ಅಂತಂದ್ರೆ ಏನು? ಬೆಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ. ಎರಡನೇದು ಮೆಸ್ಕಾಂ ಅಂದ್ರೇನು? ಮಂಗಳೂರು ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ. ಹೆಸ್ಕಾಂ ಅಂದ್ರೇನು? ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ. ಜೆಸ್ಕಾಂ ಗುಲ್ಬರ್ಗ, ಸೆಸ್ಕಾಂ ಚಾಮುಂಡೇಶ್ವರಿ ಮೀನ್ಸ್ ಮೈಸೂರಿಗೆ ಸಂಬಂಧಪಟ್ಟದ್ದು. ಸೆಸ್ಕಾಂ ಯಾವುದಕ್ಕೆ? ಚಾಮುಂಡೇಶ್ವರಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಅಂತಂದ್ರೆ ಅದು ಮೈಸೂರು ಸಂಬಂಧಪಡಿಸುವ ಪಡೆಯುವಂಥದ್ದು. ಇನ್ನ ನೆಕ್ಸ್ಟ್, ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನು ಗುರುತಿಸಬೇಕು. ಹೇಳಿಕೆ ಒಂದು ಸ್ನೇಹಿತರೆ, ಪೂರ್ವಕ್ಕೆ ಹರಿಯುವ ನದಿಗಳಿಗಿಂತ ಪಶ್ಚಿಮಕ್ಕೆ ಹರಿಯುವ ನದಿಗಳಲ್ಲಿ ಜಲಶಕ್ತಿ ಸಾಮರ್ಥ್ಯ ಹೆಚ್ಚು. ಎರಡು, ಕಾರಣ ಪಶ್ಚಿಮಕ್ಕೆ ಹರಿಯುವ ನದಿಗಳು ಹೆಚ್ಚು ನೀರನ್ನು ಹೊಂದಿದ್ದು ಪಶ್ಚಿಮ ಘಟ್ಟದಿಂದ ಧುಮುಕುವುದರಿಂದ. ಹಾಗಾದ್ರೆ ಎರಡು ಹೇಳಿಕೆಗಳಲ್ಲಿ ಸರಿಯಾದ ಉತ್ತರ ಯಾವುದು?
ಎಸ್ ದುರ್ಗಾ ಅವರೇ, ಸೊ ಸಾರಿ ಏನು ಕೇಳೋದು ಬೇಕಾಗಿಲ್ಲ, ಜಸ್ಟ್ ಮಾಹಿತಿಯನ್ನ ಎಷ್ಟು ನಮಗೆ ಗೊತ್ತೋ ಅಷ್ಟು ನಿಮಗೆ ಹಂಚುವಂತ ಕೆಲಸ ಅಂತ ಮಾಡ್ತಿದ್ದೀನಿ ಅಷ್ಟೇ. ಇನ್ನ ನಜೀರ್ ಅವರು ಇಲ್ಲಿ ಬಿ ಅಂತ ಕೊಡ್ತಿದ್ರಿ ಎರಡು ಹೇಳಿಕೆಗಳಲ್ಲಿ, ಅಶ್ವಿನಿ ಅವರು ಕೂಡ ಬಿ ಕೊಟ್ರಿ, ಎರಡು ಕೂಡ ಸರಿ ಅಂತ ಹೇಳ್ತೀರಿ. ಓಕೆ, ಆಲ್ಮೋಸ್ಟ್ ಎಲ್ಲರೂ ಬಿ ಅಂತ ಕೊಡ್ತಿದ್ರಿ, ಆಶಾ ಮಾತ್ರ ಸಿ ಕೊಟ್ರಿ. ಇನ್ನು ಸರಿಯಾದ ಉತ್ತರ ಬಿ, ಎರಡು ಕೂಡ ಸರಿ ಇಲ್ಲಿ ಅಲ್ವಾ. ಏನಂತಂದ್ರೆ ಪೂರ್ವಕ್ಕೆ ಹರಿಯುವ ನದಿಗಳಿಗಿಂತ ಪಶ್ಚಿಮಕ್ಕೆ ಹರಿಯುವ ನದಿಗಳಲ್ಲಿ ಜಲಶಕ್ತಿ ಸಾಮರ್ಥ್ಯ ಜಾಸ್ತಿ ಇರ್ತದೆ. ಯಾಕಂದ್ರೆ ಪಶ್ಚಿಮ ಘಟ್ಟಗಳೇನಾಗ್ತವ ಅಲ್ಲಿ ಹುಟ್ಟಿ ಹರಿತಾ ಇರ್ತಾವಲ್ಲ, ಸೊ ಪಶ್ಚಿಮ ಘಟ್ಟದಿಂದ ಧುಮುಕೋದ್ರಿಂದ ಇವು ಜಲಶಕ್ತಿಯನ್ನ ಸಾಮರ್ಥ್ಯ ಹೆಚ್ಚಿಗೆ ಹೊಂದಿರ್ತಾವ ಅಂತ ಹೇಳ್ತಾರೆ. ಬಿ ಸರಿಯಾದ ಉತ್ತರವಾಗಿತ್ತು. ಇನ್ನು ಕರ್ನಾಟಕದಲ್ಲಿ ಉತ್ಪಾದನೆ ಆಗುವಂತ ವಿದ್ಯುತ್ನಲ್ಲಿ ಜಲ ವಿದ್ಯುತ್ ಏನದಲ್ಲ ಮೊದಲ ಸ್ಥಾನವನ್ನ ಪಡ್ಕೊಂಡಿರ್ತದೆ. ಏನು ಕರ್ನಾಟಕದಲ್ಲಿ ಜಲ ವಿದ್ಯುತ್ ಏನು ಉತ್ಪಾದನೆ ಆಗುತ್ತದೆ ಮೊದಲ ಸ್ಥಾನದಲ್ಲಿರ್ತದೆ. ಇನ್ನ ವಿದ್ಯುತ್ ಶಕ್ತಿಯ ಮೂಲಗಳು ಯಾವ್ಯಾವು ಅಂದ್ರೆ ವಿದ್ಯುತ್ ಯಾವುದು, ಜಲ ವಿದ್ಯುತ್ತಿನಿಂದ ಶೇಕಡ ಮೂವತ್ತಾರು ಪರ್ಸೆಂಟ್ ಅಷ್ಟು ವಿದ್ಯುತ್ ಅನ್ನ ಉತ್ಪಾದನೆ ಮಾಡಲಾಗ್ತದೆ ನಮ್ಮ ಒಂದು ರಾಜ್ಯದಲ್ಲಿ. ಶಾಖೋತ್ಪನ್ನ ವಿದ್ಯುತ್ನಿಂದ ಶೇಕಡ ಮೂವತ್ತೈದು ಪರ್ಸೆಂಟ್, ಇದು ಎರಡನೇ ಒಂದು ಸ್ಥಾನದಲ್ಲಿರುವಂಥದ್ದು. ಇನ್ನ ಪವನ ವಿದ್ಯುತ್ ಶಕ್ತಿಯಿಂದ ಶೇಕಡ ಹದಿನೆಂಟು ಪರ್ಸೆಂಟ್ ಮೂರನೇ ಸ್ಥಾನದಲ್ಲಿ. ಇನ್ನು ಸೌರ ವಿದ್ಯುತ್ ಇತ್ತೀಚಲಾಗ ಏನಪ್ಪಾ ಅಂದ್ರೆ ಅದನ್ನ ಜಾಸ್ತಿ ಪ್ರಮೋಟ್ ಮಾಡ್ತಾ ಇದ್ದಾರೆ, zero point two zero percent ಆಗಿರುವಂಥದ್ದು, ಸರಿನಾ? ಸೊ ನೆಕ್ಸ್ಟ್ ಪ್ರಶ್ನೆ ಹೋಗೋಣ, ಮುಂದಿನ ಪ್ರಶ್ನೆ. ಓಕೆ, ಎಸ್, ಮುಂದಿನ ಪ್ರಶ್ನೆ ಹೋಗೋಣ ಮುಂಚೆ ಒಂದು ಚಿಕ್ಕ ಮಾಹಿತಿ. ನೀವು ಕೂಡ ಅನ್ಅಕಾಡೆಮಿಲಿ ಟಾಪ್ ಎಜುಕೇಟರ್ಸು ಎಕ್ಸ್ಪೀರಿಯನ್ಸ್ ಹೊಂದಿರುವಂಥ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿಬಹುದು. ಅನ್ಅಕಾಡೆಮಿಲಿ ನನ್ನ ಪ್ಲಸ್ ತರಗತಿ ಏಳು ಗಂಟೆಗೆ ಮತ್ತು ಸ್ಪೆಷಲ್ ಕ್ಲಾಸ್ ಸ್ಪೆಷಲ್ ಕ್ಲಾಸ್ ಏನಿದೆ ಅಲ್ಲ ಅದು ಐದು ಮೂವತ್ತಕ್ಕಿರುತ್ತೆ. ಇನ್ನೂ ಕ್ಲಾಸ್ ಇದೆ, ಮುಗುದಿಲ್ಲ. ಓಕೆ, ಇನ್ನು ಅನ್ಅಕಾಡೆಮಿಲಿ ನೀವು ಜಾಯ್ನ್ ಆಗೋದ್ರಿಂದ ಎಲ್ಲ ತರಗತಿಗಳನ್ನು ನೋಡ್ಬೋದು, ಟಾಪ್ ಎಜುಕೇಟರ್ಸ್ಗಳಿಂದ ಮಾಹಿತಿ ಪಡಿತೀರಿ, ರೆಗ್ಯುಲರ್ ಆಗಿ ಡೌಟ್ ಕ್ಲಿಯರಿಂಗ್ ಸೆಷನ್ ಇರ್ತದೆ, study material P D F ಮಾತ್ರ ಸಿಗ್ತದೆ, ಎಲ್ಲವೂ ಕೂಡ ನಿಮಗೆ ಲಭ್ಯವಿರ್ತದೆ. ಸೊ ಹೇಗೆ ಜಾಯ್ನ್ ಆಗ್ತೀರಿ? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಡ್ರಿ. ಇಲ್ಲಿ ರಮೇಶ್ ಲೈವ್ ಅನ್ನುವಂಥ ರೆಫರಲ್ ಕೋಡ್ ಅಥವಾ R C C ten R C C ten ಅನ್ನುವಂಥ ರೆಫರಲ್ ಕೋಡ್ ಯೂಸ್ ಮಾಡ್ಕೊಂಡು ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಪಡೆಯುವ ಮೂಲಕ ಜಾಯ್ನ್ ಆಗ್ಬೋದು. ಏನು ಮಾಡಬೇಕು? ಅನ್ಅಕಾಡೆಮಿ ಲರ್ನಿಂಗ್ ಆ್ಯಪ್ ಅನ್ನ ಡೌನ್ಲೋಡ್ ಮಾಡ್ಕೊಂಡು Karnataka P S C select ಮಾಡ್ರಿ, ಗೆಟ್ ಸಬ್ಸ್ಕ್ರಿಪ್ಷನ್ ಒತ್ತಿರಿ, ಈ ತರ ಪೇಜ್ ಓಪನ್ ಆಗುತ್ತೆ. Have a referral code ಅಂತ ಇರುತ್ತಲ್ಲ, ಇಲ್ಲಿ ಆರ್ ಸಿ ಸಿ ಟೆನ್ ಅಂತ ಹಾಕೊಂಡು ಅಪ್ಲೈ ಬಟನ್ ಕೊಡ್ರಿ. ಆವಾಗ ಟೆನ್ ಪರ್ಸೆಂಟ್ ಆಫರ್ ಅಂತ ಬರುತ್ತೆ, ಗ್ರೇಟ್ ಕೊಡ್ರಿ. ಈ ತರ ಪೇಜ್ ಓಪನ್ ಆಗುತ್ತೆ. ಪ್ರೊಸೀಡ್ ಟು ಪೇ ಅಂತ ಮಾಡಿ ಸ್ನೇಹಿತರೆ. ಇಲ್ಲಿ ಅಮೌಂಟ್ ಕಾಣಿಸುತ್ತೆ, ರಿಡೀಮ್ ಅಂತ ಗೊತ್ತುಕೊಳ್ಳಿ. ನಿಮ್ಮ credit points more than ten thousand sorry thousand five hundred ಮೇಲೆ ಇತ್ತಂದ್ರೆ ನಿಮ್ಗೆ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಸಿಗುತ್ತೆ. ಟೋಟಲ್ ಟ್ವೆಂಟಿ ಪರ್ಸೆಂಟ್ ಮೂಲಕ ನೀವು ಡಿಸ್ಕೌಂಟ್ ಮೂಲಕ ಜಾಯ್ನ್ ಆಗ್ಬೋದು. ಇದನ್ನ ಒತ್ತು ಕೊಡ್ರಿ, ಈ ತರ ಪೇಜ್ ಓಪನ್ ಆಗುತ್ತೆ. ಇದರಲ್ಲಿ ಯಾವ್ದ್ರ ಒಂದ್ರ ಮೂಲಕ ಇ ಎಂ ಐ ಮೂಲಕ ಜಾಯ್ನ್ ಆಗ್ಬೋದು, ಹೌದಾ? ಇ ಎಂ ಐ ಮೂಲಕ ಜಾಯ್ನ್ ಆಗ್ಬೋದು. ಏನಾದ್ರು ಡೌಟ್ಸ್ಗಳಿತ್ತು ಅಂತಂದ್ರೆ seven zero one nine eight two zero eight seven zero ನನ್ನ ಒಂದು ರೆಫರಲ್ ಕೋಡ್ ಆಗಿರ್ತದೆ ಅಥವಾ ವಾಟ್ಸಪ್ ನಂಬರ್ ಆಗಿರ್ತದೆ. ವಾಟ್ಸಪ್ ನಂಬರು, ಇದಕ್ಕೆ ನೀವು ಮೆಸೇಜ್ ಮಾಡ್ಬೋದು, ಸರಿನಾ? ಇ ಎಂ ಐ ಆಗಲಿಲ್ಲ ಅಂದ್ರೆ ಫುಲ್ ಪೇಮೆಂಟ್ ಮಾಡಿ ಕೂಡ ಜಾಯ್ನ್ ಆಗ್ಬೋದು.
ಸೊ ನೆಕ್ಸ್ಟ್ ಮುಂದಿನ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ ಮತ್ತು ಸರಿಯಾದವುಗಳನ್ನ ಗುರುತಿಸಬೇಕು. ಹೇಳಿಕೆ ಒಂದು, ರಾಯಚೂರಿನ ಚಿನ್ನದ ಗಣಿಗೆ ವಿದ್ಯುತ್ ಸರಬರಾಜು ಮಾಡುವ ಉದ್ದೇಶದಿಂದ ಸಾವಿರದ ಒಂಬೈನೂರ ಏಳರಲ್ಲಿ ಶಿವನ ಸಮುದ್ರದ ಬಳಿ ವಿದ್ಯುದಾಗಾರ ಆರಂಭವಾಯಿತು. ಹೇಳಿಕೆ ಎರಡು, ಈ ಶಿವನ ಸಮುದ್ರದ ಬಳಿ ಕಾವೇರಿ ನದಿಯು ಗಗನಚುಕ್ಕಿ ಮತ್ತು ಭರಚುಕ್ಕಿ ಎಂಬ ಜಲಪಾತಗಳನ್ನು ಸೃಷ್ಟಿಸಿದೆ. ಹಾಗಾದ್ರೆ ನಿಮ್ಮ ಆಯ್ಕೆ ಯಾವುದು ಸ್ನೇಹಿತರೆ? ನಿಮ್ಮ ಉತ್ತರವನ್ನ ಗುರುತಿಸಿ, ಸರಿಯಾದ ಆಯ್ಕೆ ಯಾವುದು? ಸ್ನೇಹಿತರೆ, ನಾಳೆ ಮಾರ್ನಿಂಗ್ ತರಗತಿ ಏಳು ಮೂವತ್ತಕ್ಕೆ ಅಲ್ಲಿ ನಾವು ಏನ್ ಮಾಡೋಣ, ಕೆ ಪಿ ಸಿ ಗ್ರೂಪ್ ಸಿಗೆ ಸಂಬಂಧಿಸಿದಂತಹ ಇನ್ನೊಂದು ಪ್ರಶ್ನೆ ಪತ್ರಿಕೆ, ಅದರಲ್ಲೂ ಕೂಡ ನಾನು ಕನ್ನಡ ತೆಗೆದುಕೊಂಡಿದ್ದೀನಿ. ಕನ್ನಡನ ಯಾಕಂತಂದ್ರೆ ಮುಂದೆ ಜಿ ಕೆ ಗಿ ಕೆ ಮತ್ತೆ ಸಪ್ರೇಟ್ ಪಾರ್ಟ್ ಮಾಡ್ತೀನಿ. Kannada S D F D K P C group C ಎಲ್ಲದಕ್ಕೂ ಹೆಲ್ಪ್ ಆಗುತ್ತೆ. ಸೊ that Anuradha ಅವ್ರು ಬಿ ಕೊಟ್ರಿ, ಪುಷ್ಪರಾಜ್ ಸಿ ಕೊಟ್ರಿ, ಆಶಾ ಅವರು ಬಿ, ರಂಗಸ್ವಾಮಿ ಸಿ, ಮಂಜು ಕೂಡ ಎ ಕೊಡ್ತಾ ಇದ್ರಿ. ಸರಿಯಾದ ಉತ್ತರ ಸಿ. ಸಿ ಅಂತ ಯಾರು ಕೊಡ್ತೀರಿ ನಿಮ್ಮ ಉತ್ತರ ಸರಿ. ಎರಡನೇದು ಮಾತ್ರ ಸರಿ. ಯಾಕೆ ಎರಡನೇದು ಮಾತ್ರ ಸರಿ? ನೀವು ಒಂದು ಗಮನಿಸಬೇಕಾಗಿತ್ತಿಲ್ಲಿ ಅಲ್ವಾ, ಕೋಲಾರದ ನಾಟ್ ರಾಯಚೂರಿನ, ಹೌದಾ? ರಾಯಚೂರಿನ ಚಿನ್ನದ ಗಣಿಗಲ್ಲ ಅದು, ಕೋಲಾರದ ಚಿನ್ನದ ಗಣಿಗೆ ವಿದ್ಯುತ್ ಸರಬರಾಜು ಮಾಡುವಂತ ಉದ್ದೇಶದಿಂದ ಸಾವಿರದ ಒಂಬೈನೂರ ಏಳರಲ್ಲಿ ಶಿವನ ಸಮುದ್ರದ ಬಳಿ ವಿದ್ಯುದಾಗಾರ ಆರಂಭವಾಗ್ತದ. ಸೊ ಯಾರು ಸಿ ಕೊಟ್ರಿ ನಿಮ್ಮ ಉತ್ತರ ಸರಿ, ಆಲ್ಮೋಸ್ಟ್ ಕೊಟ್ರಿ, ಬಟ್ ಕೆಲವರು ಬಿ ಕೂಡ ಕೊಡ್ತಾ ಇದ್ರಿ. ಕೆ ಜಿ ಎಫ್ ಕರೆಕ್ಟು, ಕೋಲಾರದ ಚಿನ್ನದ ಗಣಿ. ಇನ್ನು ಸಾವಿರದ ಒಂಬೈನೂರ ಐದರಲ್ಲಿ ಏನಾಗುತ್ತಾ, ಬೆಂಗಳೂರಿಗೆ ವಿದ್ಯುತ್ ಸರಬರಾಜನ್ನು ಕೂಡ ಮಾಡ್ಲಾಗ್ತದ. ಈ ಒಂದು ವಿದ್ಯುದಾಗಾರದ ಹೆಸರು ಏನಿತ್ತಂದ್ರೆ ದಿವಾನ್ ಶೇಷಾದ್ರಿ ಅಯ್ಯರ್ ಜಲ ವಿದ್ಯುದಾಗಾರ. ಏನ್ ಹೆಸರು ಅಂತಂದ್ರೆ ದಿವಾನ್ ಶೇಷಾದ್ರಿ ಅಯ್ಯರ್ ಜಲ ವಿದ್ಯುದಾಗಾರ ಅಂತ ಇದಕ್ಕೆ ಹೆಸರನ್ನ ಇಡಲಾಗಿತ್ತು, ನೆನ್ಪಿಟ್ಟುಕೊಳ್ಳಿ. ಇನ್ನ ನೆಕ್ಸ್ಟ್ ಪ್ರಶ್ನೆಗೆ ಹೋಗೋಣ. ಈ ಕೆಳಗಿನ ಹೇಳಿಕೆಗಳನ್ನ ಪರಿಶೀಲಿಸಿ. ಹೇಳಿಕೆ ಒಂದು, ಇದು ಕರ್ನಾಟಕದ ಎರಡನೇ ಜಲವಿದ್ಯುದಾಗಾರವಾಗಿದೆ. ಎರಡು, ಸಾವಿರದ ಒಂಬೈನೂರ ನಲವತ್ತರಲ್ಲಿ ಮಂಡ್ಯ ಜಿಲ್ಲೆಯ ಮಳವಳ್ಳಿ ಬಳಿ ಕಾವೇರಿ ನದಿಯಿಂದ ಜಲವಿದ್ಯುತ್ತನ್ನ ಆರಂಭಿಸಲಾಯಿತು. ಇದು ಈ ಕೆಳಗಿನ ಯಾವ ಜಲವಿದ್ಯುತ್ ಕೇಂದ್ರಕ್ಕೆ ಸಂಬಂಧಿಸಿದ್ದಾಗಿದೆ? ಹಂಗಂದ್ರೆ ಎರಡು ಹೇಳಿಕೆಗಳ ಏನದಾವಲ್ಲ ಮೇಲಿನ ಯಾವ ಜಲವಿದ್ಯುತ್ ಕೇಂದ್ರಕ್ಕೆ ಸಂಬಂಧಿಸಿದವೆ? ನಿಮ್ಮ ಆಯ್ಕೆಗಳನ್ನ ಇಲ್ಲಿ ನೀವು ಗುರುತಿಸಬಹುದು. ನಿಮ್ಮ ಉತ್ತರ ಏನಿಲ್ಲಿ? ನಿಮ್ಮ ಸರಿಯಾದ ಆಯ್ಕೆ ಯಾವುದು?
ಸೊ ಡಿ ಕೊಡ್ತಾ ಇದ್ರಿ, ಎಸ್. ಸೊ ಸರಿಯಾದ ಉತ್ತರ ಯಾವುದು ಅಂದ್ರೆ ಸಿ ಆಗಿರ್ತದೆ, ಶಿಂಷಾ ಜಲವಿದ್ಯುತ್ ಕೇಂದ್ರ. ಸಿ ಅಂತ ಕೊಟ್ರಿ ಕೆಲವರು, ಕೆಲವರು ಬಿ ಕೂಡ ಕೊಟ್ರಿ. ಶಿಂಷಾ ಜಲವಿದ್ಯುತ್ ಕೇಂದ್ರ ಆಪ್ಷನ್ ಸಿ ಸರಿಯಾದ ಉತ್ತರ ಸ್ನೇಹಿತರೆ ಇಲ್ಲಿ. ಓಕೆನಾ? ಸೊ ಇದನ್ನ ಮಂಡ್ಯದ ಮಳವಳ್ಳಿ ಬಳಿಯ ಶಿಂಷಾ ಎಂಬಲ್ಲಿ ಕಾವೇರಿ ನದಿಯಿಂದ ವಿದ್ಯುತ್ ಶಕ್ತಿಯನ್ನ ಉತ್ಪಾದನೆಯನ್ನ ಮಾಡಲಾಗ್ತಾ ಇದೆ. ಹತ್ತೊಂಬತ್ತು ನೂರ ನಲವತ್ತರಿಂದ ಇದನ್ನ ಆರಂಭಿಸಲಾಗಿದೆ. ಇನ್ನ ನೆಕ್ಸ್ಟ್ ಪ್ರಶ್ನೆ, ಶರಾವತಿ ನದಿಗೆ ಸಂಬಂಧಿಸಿದಂತೆ ಉತ್ಪಾದನೆಯಾಗುತ್ತಿರುವ ಜಲವಿದ್ಯುತ್ ಕೇಂದ್ರಗಳನ್ನ ಗುರುತಿಸಬೇಕು. ಶರಾವತಿ ನದಿಗೆ ಸಂಬಂಧಿಸಿದಂತೆ ಉತ್ಪಾದನೆಯಾಗುತ್ತಿರುವ ಜಲವಿದ್ಯುತ್ ಕೇಂದ್ರಗಳನ್ನ ಗುರುತಿಸ್ರಿ. ಹೇಳಿಕೆ ಒಂದು, ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ. ಎರಡು, ಲಿಂಗನಮಕ್ಕಿ ಡ್ಯಾಮ್ ಪವರ್ ಹೌಸ್. ಮೂರು, ಶರಾವತಿ ಜಲವಿದ್ಯುತ್ ಕೇಂದ್ರ. ನಾಲ್ಕು, ಗೇರು ಸೊಪ್ಪೆ ಅಣೆಕಟ್ಟು ಪವರ್ ಹೌಸ್. ನಿಮ್ಮ ಆಯ್ಕೆ ಯಾವುದಿಲ್ಲಿ? ನಿಮ್ಮ ಉತ್ತರವನ್ನ ಗುರುತಿಸಿ ಸ್ನೇಹಿತರೆ. ಓಕೆ, ಕೆಲವರು ಸಿ, ಕೆಲವರು ಎ ಕೊಟ್ರಿ. ಇನ್ನುಳಿದರು ಕೂಡ ನಿಮ್ಮ ಉತ್ತರವನ್ನು ತಿಳಿಸಬಹುದು. ಆಪ್ಷನ್ ಡಿ ಎಲ್ಲವೂ ಕೂಡ ಸರಿ. ಇವೆಲ್ಲ ಏನಪ್ಪಾ ಅಂದ್ರೆ ಶರಾವತಿ ನದಿಗೆ ಸಂಬಂಧಿಸಿದಾಗಿದ್ದು ಜೋಗದಲ್ಲಿ ಇವುಗಳನ್ನ ಕಾಣಬಹುದಾಗಿದೆ. ಹೌದಾ? ಜೋಗ ಜಲಪಾತದಲ್ಲಿ ಅಲ್ಲಿ ಮಹಾತ್ಮ ಗಾಂಧಿ ಜಲವಿದ್ಯುತ್ ಕೇಂದ್ರ ಕೂಡ ಹೌದು, ಲಿಂಗನಮಕ್ಕಿ ಡ್ಯಾಮ್ ಪವರ್ ಹೌಸ್ ಕೂಡ ಹೌದು, ಶರಾವತಿ ಜಲವಿದ್ಯುತ್ ಕೇಂದ್ರ ಹೌದು, ಗೇರುಸೊಪ್ಪೆ ಅಣೆಕಟ್ಟು ಪವರ್ ಹೌಸ್ ಕೂಡ ಹೌದು. ಇವೆಲ್ಲವುಗಳು ಕೂಡ ಶರಾವತಿ ನದಿಗೆ ಸಂಬಂಧಿಸಿದಾಗಿದ್ದಾವೆ. ಇನ್ನು ಗೇರುಸೊಪ್ಪೆ ಜಲಪಾತ ಅಂತ ನಾವು ಯಾವ್ದು ಕರಿತೀವಿ ಅಂದ್ರೆ ಜೋಗ ಜಲಪಾತ ಕರಿತೀವಿ. ಜೋಗ ಜಲಪಾತ ಇದನ್ನ ಗೇರುಸೊಪ್ಪೆ ಜಲಪಾತ ಅಂತ ಕೂಡ ಕರೀತಾರೆ. ಕೊನೆ ಘಟ್ಟ, ಕೊನೆ ಪ್ರಶ್ನೆ, ಈ ಕೆಳಗಿನ ಯಾವ ಜಲವಿದ್ಯುತ್ ಕೇಂದ್ರ ಅಥವಾ ಕೇಂದ್ರಗಳು ಕಾಳಿ ನದಿಗೆ ಸಂಬಂಧಿಸಿದ್ದಾಗಿವೆ? ಆಪ್ಷನ್ ಅಥವಾ ಹೇಳಿಕೆ A Sofa dam power house ಅಥವಾ ಪವರ್ ಸ್ಟೇಷನ್, ಎರಡು ನಾಗಜರಿ ಪವರ್ ಹೌಸ್, ಮೂರು ಕದ್ರಾ ಅಣೆಕಟ್ಟು ಪವರ್ ಹೌಸ್, ಇನ್ನು ನಾಲ್ಕು ಕೂಡ್ಸಳ್ಳಿ ಅಣೆಕಟ್ಟು ಪವರ್ ಹೌಸ್. ಇದರಲ್ಲಿ ನಿಮಗೆ ಎರಡು ಅಂತೂ ಪಕ್ಕಾ ಗೊತ್ತಾಗ್ತದೆ, because ಎರಡು ಕ್ವಶನ್ಸ್ ಬಂದವ. ಇನ್ನು ಉಳಿದಿದ್ದು ಎರಡು ಗುರುತಿಸ್ರಿ, ಯಾವುದು ಸರಿಯಾದ ಆಯ್ಕೆ ಅಂತೇಳಿ. ನಿಮ್ಮ ಆಯ್ಕೆ ಏನಿಲ್ಲ? ಸೊ ನಿಮ್ಮ ಆಯ್ಕೆ ಏನು ಸ್ನೇಹಿತರೆ? ಆಲ್ಮೋಸ್ಟ್ ಡಿ ಅಂತ ಕೊಡ್ತಿದ್ರಿ, ಡಿ ಪಕ್ಕ. ಒಂದು ಎರಡು ಮೂರು ನಾಲ್ಕು, ಎಸ್ ನಿಮ್ಮ ಉತ್ತರ ಪಕ್ಕ. ಸೂಫಾ ಡ್ಯಾಮ್, ಕೂಡ್ಸಳ್ಳಿ ಅಣೆಕಟ್ಟು, ನಾಗಜರಿ, ಕದ್ರಾ ಈ ನಾಲ್ಕು ಕೂಡ ಏನಪ್ಪಾ ಅಂದ್ರ ಕಾಳಿ ನದಿಗೆ ಸಂಬಂಧಿಸಿದವೆ. ಕಾಳಿ ನದಿಗೆ ಸಂಬಂಧಿಸಿದ್ದು ಸರಿಯಾದ ಉತ್ತರ ಆಪ್ಷನ್ ಡಿ ಆಗಿತ್ತು. ಓಕೆ, ಎಲ್ಲರೂ ಕೂಡ ಸೊ ಮತ್ತೊಮ್ಮೆ ಏನಪ್ಪಾ ಅಂದ್ರೆ ನಿಮ್ಗೆ ಡೌಟ್ಸ್ ಇದ್ರೆ ಇನ್ನೊಂದ್ಸಲ ವಿಡಿಯೋನ ನೋಡ್ಕೊಂಡು ಇದು ಮಾಡ್ಕೊಳ್ರಿ. ರಾತ್ರಿ ಎಂಟು ಗಂಟೆಗೆ ಡೈಲಿ ಟಿ ಟ್ವೆಂಟಿ ಚಾಂಪಿಯನ್ಶಿಪ್ ಅಂತಕ್ಕಂಥದ್ದು ಇಪ್ಪತ್ತು ಕ್ವಶನ್ಸ್ ಒಂದು ಟೆಸ್ಟ್ ಇರುತ್ತೆ. ಟೆಸ್ಟ್ ಅನಾಲಿಸಿಸ್ ಕ್ಲಾಸ್ ಎಂಟು ಮೂವತ್ತಕ್ಕಿರುತ್ತೆ ಅನ್ಅಕಾಡೆಮಿ ಒಂದು ಆ್ಯಪ್ನಲ್ಲಿ. ಇನ್ನು ಅನ್ಅಕಾಡೆಮಿ ಒಳಗೆ P S I P C ಹೊಸ ಬ್ಯಾಚ್ ಸ್ಟಾರ್ಟ್ ಆಗಿದೆ. ಕೆ ಎಸ್ ಪ್ರಿಲಿಮ್ಸ್ ಮತ್ತು ಮೇನ್ಸ್ಗೆ ಸಂಬಂಧಿಸಿದಂಥ ಸಂಪೂರ್ಣವಾಗಿರುವಂಥ one year course batch start ಆಗಿದೆ. ಇಂಗ್ಲೀಷ್ ಮೀಡಿಯಂ, ಕನ್ನಡ ಮೀಡಿಯಂ ಎರಡು ಬ್ಯಾಚ್ಗಳು ಸ್ಟಾರ್ಟ್ ಆಗಿರುವಂಥದ್ದು. ಇನ್ನು ಹೊಸ S D F D A batch ಹತ್ತನೇ ತಾರೀಕಿಗೆ ಸ್ಟಾರ್ಟ್ ಆಗ್ತಿದೆ, ನಾನು ಆಗಲೇ ಹೇಳಿದಂತೆ. ಓಕೆ, ಇನ್ನು ನಿಮಗೇನಾದ್ರು ಡೌಟ್ಸ್ ಇದ್ರೆ seven zero one nine eight two zero eight seven zero ಇದಕ್ಕೆ ವಾಟ್ಸಪ್ ಮಾಡಿರಿ. ವಾಟ್ಸಪ್ ನೀವು ಕೂಡ ಅನ್ಅಕಾಡೆಮಿ ಒಳಗೆ ಸಬ್ಸ್ಕ್ರಿಪ್ಷನ್ ಪಡೆದುಕೊಂಡು ಜಾಯ್ನ್ ಆಗ್ಬೋದು ಆರ್ ಸಿ ಸಿ ಟೆನ್ ಅಂತ ರೆಫರ್ ಕೂಡ ಯೂಸ್ ಮಾಡ್ಕೊಳ್ಳೋ ಮೂಲಕ. ಆ್ಯಂಡ್ ನಿಮಗೆ ಈ ಒಂದು ವಿಡಿಯೋ ಲೈಕ್ ಆದರೆ ಲೈಕ್ ಮಾಡೋದನ್ನು ಮರಿಬೇಡ್ರಿ, ನಿಮ್ಮ ಫ್ರೆಂಡ್ಸ್ಗೆ ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ. ಇನ್ನು ಮುಂದೆ ಬರುವಂತಹ ದಿನಗಳಲ್ಲಿ ನಿಮ್ಮ ಎಕ್ಸಾಮ್ಗೆ ಉಪಯುಕ್ತವಾಗಿರುವಂತಹ ಸಂಭವನೀಯ ಪ್ರಶ್ನೋತ್ತರಗಳನ್ನು ನಾನು ತರೋದಕ್ಕೆ ಪ್ರಯತ್ನ ಪಡ್ತೀನಿ. ಆಲ್ಮೋಸ್ಟ್ ಕನ್ನಡ ಕೂಡ ಕವರ್ ಮಾಡ್ತೀನಿ ಸ್ನೇಹಿತರೆ, ಸರಿನಾ? ಇನ್ನು ನಾಳೆ ಬೆಳಿಗ್ಗೆ ಏಳು ಮೂವತ್ತಕ್ಕೆ ಭೇಟಿಯಾಗೋಣ. ಇಲ್ಲಿ ಕೆ ಪಿ ಎಸ್ ಸಿ group ಸಿಗೆ ಸಂಬಂಧಿಸಿದಂತಹ ಕನ್ನಡದ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡೋಣ. Thank you friends, ಧನ್ಯವಾದ. ಗುಡ್ ನೈಟ್, ಶುಭರಾತ್ರಿ. ಶಾಂತ ಅವರೇ, ನನ್ನ ಎಲ್ಲ ವಿಡಿಯೋ ಯೂಟ್ಯೂಬಲ್ಲಿ ಕೂಡ ನೀವು ನೋಡಬಹುದು. ಜೊತೆಗೆ ನನ್ನ ಒಂದು Telegram Channel ಇದೆ, ಅಲ್ಲಿ ಜಾಯ್ನ್ ಆಗ್ರಿ, ರಮೇಶ್ ಕಾಂಪಿಟೇಟಿವ್ ಕ್ಲಾಸ್ ಅಂತೇಳಿ. ಓಕೆ, ರಮೇಶ್ ಕಾಂಪಿಟೇಟಿವ್ ಕ್ಲಾಸ್ ಅಂತ ನನ್ನೊಂದು ಟೆಲಿಗ್ರಾಮ್ ಚಾನಲೇ ಇದೆ. ಏನು ಈ ಆ್ಯಪ್ ಇದೆ, ಇದು ಯೂಟ್ಯೂಬ್ ಚಾನಲ್ ಹೆಸರೇನಿದೆಯಲ್ಲ ಅದೇ ಹೆಸರು. ನೀವು ಸರ್ಚ್ ಹೊಡೆದ್ರಿ ಅಂತಂದರೆ ಸಿಗುತ್ತಾ, ಅಲ್ಲಿ ಕೂಡ ನಿಮ್ಗೆ ನಾನು ಕಳಿಸ್ತೀನಿ, ಅಲ್ಲಿ ನೀವು ನೋಡ್ಬೋದು. ಓಕೆ, thank you friends, ಧನ್ಯವಾದ.